ಆಯಿತು. ಅದು ಬಹಳಷ್ಟು ಸಮಾಜಗಳ ವಿರೋಧವನ್ನು ಕುರಿತು ಇತ್ತು ಅನ್ನುವಂಥ ಕಾರಣಕ್ಕಾಗಿ ಅದನ್ನು ಹೊರತುಪಡಿಸಿ ಮತ್ತೊಂದು ಜನಗಣತಿಯನ್ನು ಮಾಡಲಿಕ್ಕೆ ಸರ್ಕಾರ ಸಿದ್ಧವಾಗಿದೆ. ಈ ಒಂದು ಜನಗಣತಿಯ ವಿಚಾರ ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ತಮ್ಮ ತಮ್ಮ ಸಮಾಜಗಳನ್ನು ಕುರಿತು ಮಾತಾಡುವ ಹಾಗೆ ನಾವು ಕೂಡ ನಿನ್ನಿನ ದಿವಸ ಸುದೀರ್ಘವಾದ ಒಂದು ಚರ್ಚೆಯನ್ನು ನೂರಾರು ಜನ ಮಠಾಧಿಪತಿಗಳು ಶಿವಯೋಗ ಮಂದಿರದಲ್ಲಿ ಮಾಡಿ ಇದೀಗ ಹುಬ್ಬಳ್ಳಿಯ ಮಾಧ್ಯಮದ ಮುಂದೆ ನಾವು ಬಂದಿದ್ದೇವೆ. ಅವರು ಆಂಧ್ರದ ಸ್ವಾಮೀಜಿಯವರು ಬಂದರು ನೋಡಿ, ಕರಿ.
ಬಿಚ್ಕುಂದ.
ಆಂಧ್ರ ಪ್ರದೇಶದ ಬಹಳ ಪ್ರಸಿದ್ಧ ಮಠವಾಗಿರುವಂತಹ ಬಿಚ್ಕುಂದದ ಸಂಸ್ಥಾನದ ಪೂಜ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ಈಗ ನಮ್ಮ ನಿಲುವು ಅಂತಂದರೆ ವೀರಶೈವ ಮತ್ತು ಲಿಂಗಾಯತ ಅಂತಕ್ಕಂತಹದ್ದು ಬೇರೆ ಬೇರೆ ಅಲ್ಲ, ಅದು ಒಂದೇ ಆಗಿದೆ ಅನ್ನುವಂತಹದ್ದನ್ನು ಸ್ಪಷ್ಟಪಡಿಸ್ತೇವೆ. ಮೊದಲನೆಯದಾಗಿ ಕೆಲವರು ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂತಹ ವಾದವನ್ನು ಸಮಾಜದ ಮುಂದೆ ಇಟ್ಟು ಸಮಾಜವನ್ನು ಇಬ್ಬಾಗ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಕರ್ನಾಟಕದ, ಆಂಧ್ರದ, ಮಹಾರಾಷ್ಟ್ರದ ಎಲ್ಲ ಮಠಾಧಿಪತಿಗಳು ಅದನ್ನು ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಇನ್ನು ಎರಡನೆಯದಾಗಿ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಹುಟ್ಟುಕೊಂಡಿರ್ತಕ್ಕಂತಹ ಅಖಿಲ ಭಾರತ ಲಿಂಗಾಯತ ವೀರಶೈವ ಮಾ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾ ಹಿಂದಿನಿಂದ ಏನು ನಿಲುವನ್ನು ತಾಳಿದೆ, ಮುಂದೂ ಕೂಡ ಅದರ ನಿಲುವು ಅದೇ ಆಗಿರುತ್ತದೆ ಅಂತಕ್ಕಂತಹದ್ದು. ನಾವೆಲ್ಲರೂ ಇವತ್ತಿನ ದಿವಸ ಅಖಿಲ ಭಾರತ ವೀರಶೈವ ಮಹಾಸಭೆಯೊಂದಿಗೆ ಇದ್ದೇವೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿಲುವು ವೀರಶೈವ ಲಿಂಗಾಯತ ಎರಡೂ ಒಂದೇ ಅನ್ನುವಂತಹ ನಿಲುವಿಗೆ ಅದು ಬದ್ಧವಾಗಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಹತ್ತೊಂಬತ್ತು ಮತ್ತು ಹದಿನೆಂಟನೇ ಇಸ್ವಿಯಲ್ಲಿ, ಎರಡು ಸಾವಿರದ ಹದಿನೇಳು ಮತ್ತು ಹತ್ ಹದಿನೆಂಟನೇ ಇಸ್ವಿಯಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಅವತ್ತಿನ ದಿವಸ ಬಹುದೊಡ್ಡ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ಅಂದೂ ಕೂಡ ನಾವು ಖಂಡನೆ ಮಾಡಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇವೆ ಅಂತಕ್ಕಂಥದ್ದು. ಅದಾದ ನಂತರದಲ್ಲಿ ಮತ್ತೀಗ ಕೇವಲ ಲಿಂಗಾಯತ ಧರ್ಮವನ್ನು ಮಾಡಬೇಕು ಅಂಥೇಳಿ ಒಂದು ಬಸವ ಸಂಸ್ಕೃತಿ ಅಂತಕ್ಕಂತಹ ಯಾತ್ರೆಯ ಹೆಸರನ್ನು ಇಟ್ಟುಕೊಂಡು ಬಸವಣ್ಣನವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜವನ್ನು ಒಡೆಯುವ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅದನ್ನು ನಾವು ಈ ಮೂಲಕ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ಮೂರನೇದಾಗಿ ಈ ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಇದು ತತ್ವಪ್ರಧಾನವಾದ ಧರ್ಮನೇ ಹೊರತಾಗಿ ಇದು ವ್ಯಕ್ತಿ ಪ್ರಧಾನವಾಗಿರ್ತಕ್ಕಂತಹ ಧರ್ಮ ಅಲ್ಲ ಅಂತಕ್ಕಂತಹದ್ದನ್ನು ಈ ಮೂಲಕ ಎಲ್ಲ ನಾಡಿನ ಜನತೆಯ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಈಗಾಗಲೇ ತಾವು ಗಮನಿಸಿರಬಹುದು ಮಾಧ್ಯಮದವರು, ಏನು ಮೊನ್ನೆ ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭ ಆಗಿದೆ ಬಸವ ಸಂಸ್ಕೃತಿ ಯಾತ್ರೆ, ಅಲ್ಲಿ ಅವರು ಏನನ್ನ ಘೋಷಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ ವೈದಿಕ ಸಂಸ್ಕೃತಿಯ ವಿರೋಧವನ್ನು ಘೋಷಣೆ ಮಾಡ್ತಾ ಇದ್ದಾರೆ. ವೈದಿಕ ಸಂಸ್ಕೃತಿಯ ಘೋಷಣೆಯನ್ನು ಮಾಡ್ತಕ್ಕಂಥವ್ರು ಆ ವೇದಿಕೆ ಮೇಲೆ ಪ್ರಮುಖರು ವೈದಿಕ ಪಾಠಶಾಲೆಗಳನ್ನು ನಡೆಸ್ತಕ್ಕಂಥವ್ರು ಇದ್ದಾರೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ಮತ್ತು ರಾಜ್ಯದ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಯಾರು ಬೃಹತ್ ವೈದಿಕ ಪಾಠಶಾಲೆಗಳನ್ನು ನಡೆಸ್ತಾ ಇದ್ದಾರೆ ಅವರು ಆ ಒಂದು ವೈದಿಕ ಸಂಸ್ಕೃತಿಯ ವಿರೋಧಿ ಗುಂಪಿನ ಮುಖಂಡತ್ವವನ್ನು ವಹಿಸಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಬಹುಶಃ ಅವರೇನು ನಡೆ ಮತ್ತು ನುಡಿ ಅಂತಕ್ಕಂಥದ್ದು ಎರಡೂ ಬಹಳ ಭಿನ್ನವಾಗಿದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅದರ ವಿರುದ್ಧಿದ್ದಾರೆ ಅಂತಕ್ಕಂಥದ್ದನ್ನು ಸಮಾಜ ಅರ್ಥ ಮಾಡಿಕೊಂಡು ಪ್ರತ್ಯೇಕ ಲಿಂಗಾಯತ ಅಂತಕ್ಕಂಥದ್ದು ಯಾವುದೇ ಕಾಲಕ್ಕೆ ಆಗಬಾರ್ದು, ಅದು ವೀರಶೈವ ಮತ್ತು ಲಿಂಗಾಯತ ಒಂದೇ ಅಂತಕ್ಕಂಥದ್ದು ಆಗಬೇಕು ಅನ್ನುವಂಥದ್ದು ನಿಲುವು ನಮ್ಮದಾಗಿದೆ ಅನ್ನುವಂಥದ್ದು. ಇಂತಹ ಹತ್ತಾರು ವಿಚಾರಗಳನ್ನು ಕುರಿತು ನಾವು ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಮತ್ತು ಕರ್ನಾಟಕದ ವೀರಶೈವ ಲಿಂಗಾಯತ ಒಂದೇ ಅನ್ನುವಂತಹ ಎಲ್ಲ ಮಠಾಧಿಪತಿಗಳು ಸೇರಿಕೊಂಡು ಇದೇ ಬರುವ ಹತ್ತೊಂಬತ್ತನೇ ತಾರೀಕು ಈ ತಿಂಗಳ ಅಂದ್ರೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಏರ್ಪಡಿಸಿ ನಮ್ಮ ನಿಲುವನ್ನು ನಾವು ಸಮಾಜಕ್ಕೆ ಕೊಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದೇವೆ ಅಂತಕ್ಕಂತಹ ಕುರಿತು ಈ ಸುದ್ದಿಗೋಷ್ಠಿಯಲ್ಲಿ ನಾವೆಲ್ಲ ಬಂದಿದ್ದೇವೆ.
ಸಮಾಜದ ಗೊಂದಲ ಬಗೆಹರಿಸಿ.
ಸಮಾಜದಲ್ಲಿರ್ತಕ್ಕಂತಹ ಗೊಂದಲ ಏನಿದೆ, ವೀರಶೈವ ಲಿಂಗಾಯತರಲ್ಲಿ ಏಕತೆಯನ್ನು ಸಾರ್ತಕ್ಕಂತಹದ್ದು ಆ ಹತ್ತೊಂಬತ್ತನೇ ತಾರೀಕಿನ ಸಮಾವೇಶದ ಮೂಲ ಧ್ಯೇಯವಾಗಿದೆ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂತಹದ್ದು. ಇದೀಗ ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥ ಪೂಜ್ಯರು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತೇಳಿ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈಗ ಈ ಸದ್ಯದಲ್ಲಿ ಏನು ಸಮಾಜದಲ್ಲಿ ಏನು ಗೊಂದಲ ನಿರ್ಮಾಣ ಆಗ್ತಾ ಇದೆ, ಆ ನಿರ್ಮಾಣದ ಕುರಿತು ಎಲ್ಲ ಸಮಾಜ ಬಾಂಧವರಲ್ಲಿ ಬೇರೆ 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 ತಪ್ಪು ಕಲ್ಪನೆಗಳನ್ನು ಬೀರಿ ಗೊಂದಲ ತುಂಬಾ ನಡೀತಾ ಇದೆ. ಲಿಂಗಾಯತ ಧರ್ಮ ಪ್ರತ್ಯೇಕ ಮಾಡಬೇಕು ಅಂತಕ್ಕಂಥ ಏನು ಕೆಲವು ಬಸವ ಸಂಸ್ಕೃತಿಯ ಜನ ಹೊರಟಿದ್ದಾರೆ, ಅಲ್ಲಿ ಸಾಕಷ್ಟು ಗೊಂದಲ ಎಬ್ಬಿಸ್ತಾ ಇದ್ದಾರೆ. ಆ ಗೊಂದಲದ ಅದಕ್ಕೆ ಭಕ್ತರು ಸಮಾಜ ಯಾರೂ ಬಲಿ ಆಗಬಾರ್ದು. ನಮ್ಮ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಹಾನಗಲ್ಲ ಕುಮಾರಸ್ವಾಮಿಗಳ ಅವರ ಏನು ಗಟ್ಟಿ ನಿಲುವು ಮ ನೂರಾರು ವರ್ಷಗಳಿಂದ ಏನು ಇತ್ತು, ಅದರ ಜೊತೆನೇ ಇತ್ತಿತ್ತಲಾಗಿ ಮಹಾಸಭೆಯ ಅಖಿಲ ಭಾರತ ಮಹಾಸಭೆಯ ನಿಲುವದ ವೀರಶೈವ ಲಿಂಗಾಯತ ನಾವೆಲ್ಲ ಒಂದೇ ಅಂತಕ್ಕಂಥ ಏನು ತತ್ವವನ್ನು ಸಮಾಜದಲ್ಲಿ ಬೀರಬೇಕು ಮತ್ತು ಮುಂಬರುವ ಜನ ಜನಗಣತಿಯಲ್ಲಿ ನಾವೆಲ್ಲರೂ ವೀರಶೈವ ಲಿಂಗಾಯತ್ ಅಂತಲೇ ಅಲ್ಲಲ್ಲಿ ನಮೂದಿಸಬೇಕು ಅಂತಕ್ಕಂಥ ಒಂದು ಗಟ್ಟಿ ನಿಲುವನ್ನು ಹೇಳಲಿಕ್ಕೆ ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ಕರ್ನಾಟಕದಿಂದ ಸುಮಾರು ಎಲ್ಲ ನಾವು ಮಠಾಧೀಶರು ಇವತ್ತು ನಾವು ಕೂಡೀವಿ. ಅದು ಮುಂಬರುವ ಇದರಲ್ಲಿ ಆ ನಿಲುವು ಸಮಾಜದಲ್ಲಿ ನಾವು ಬಿತ್ತರಿಸ್ತೀವಿ. ಮತ್ತು ಇದೆಲ್ಲ ಮಹಾರಾಷ್ಟ್ರದ ಜನರು, ಮಹಾರಾಷ್ಟ್ರದಲ್ಲಿ ಸಗಳ ಸದ್ಭಕ್ತಾನ ಸುದ್ದ ವೀರಶೈವ ಲಿಂಗಾಯತ आम्ही एकच आहो, एकच आम्ही त्या जनगणतीमध्ये आम्ही लिहायला पाहिजे अशी सगळ्यांच्या निर्धार आपल्या मनात घट्ट धरून वीरशैव लिंगायतच आहो आम्ही एवढा तुम्ही लक्षात ठेवण्यासाठी हे अभियान आम्ही सुरू केलेले आहे. त्यासाठी महाराष्ट्र, कर्नाटक ಎಲ್ಲ ಸದ್ಭಕ್ತರು ಅದನ್ನು ಗಮನದಲ್ಲಿ ಇಟ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ.
ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇತ್ತಿತ್ತಲಾಗಿ ತಾವೆಲ್ಲ ಮಾಧ್ಯಮದವರು ಗಮನಿಸಿರಲಿಕ್ಕೆ ಸಾಕು, ಈ ಜನಗಣತಿಯ ಬಂದಿರುವುದರಿಂದ ಎಲ್ಲರೂ ಜಾಗೃತರಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ನಾವಿಲ್ಲಿ ಸೇರಿದಂಥ ಎಲ್ಲ ಸ್ವಾಮೀಜಿಯವರು ಒಂದು ನಿಲುವು ಏನದ ಅಂತಂದ್ರೆ, ವೀರಶೈವ ಲಿಂಗಾಯತ ಒಂದೇ, ಹಿಂದೂ ಒಂದೇ ಇತ್ತು, ಈಗೂ ಒಂದೇ, ಮುಂದೂ ಇದೇ ತತ್ವಕ್ಕೆ ಅನುಸಾರವಾಗಿ ನಾವೆಲ್ಲ ಬದ್ಧರಾಗಿರ್ತೀವಿ. ಇದು ಸಮಾಜವನ್ನು ಒಡೆಯುವಂಥ ಕೆಲಸ ನಾವು ಮಾಡೋದು ಬೇಡ. ಯಾಕಂದರೆ ಸ್ವಾಮಿಗಳಾದಂಥವ್ರು ಸಮಾಜವನ್ನು ಒಗ್ಗೂಡಿಸ್ಕೊಂಡು ತಗೊಂಡು ಹೋಗುವಂಥ ಕಾರ್ಯದೊಳಗೆ ಯಾವತ್ತೂ ತೊಡಗಿರಬೇಕೇ ವಿನಃ ಜನರನ್ನು ಗೊಂದಲಕ್ಕೆ ಈಡು ಮಾಡಿ ಅವರನ್ನು ದಾರಿ ತಪ್ಪಿಸುವಂಥ ಕೆಲಸ ಆಗಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಸುಮಾರು ನೂರಾರು ಜನ ನಿನ್ನೆ ದಿವಸ ನಾವು ಶಿವಯೋಗ ಮಂದಿರದಲ್ಲಿ ಅಲ್ಲಿ ಸೇರಿ ಒಂದು ನಿರ್ಣಯ ಮಾಡಿದ್ದೀವಿ. ಏನಂತಂದರೆ, ವೀರಶೈವ ಲಿಂಗಾಯತ ಯಾವಾಗಲೂ ಒಂದೇ, ನಾವು ಭೇದ ಅಲ್ಲ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಪರಮಪೂಜ್ಯ ದಿಂಗಾಲೇಶ್ವರ ಜಗದ್ಗುರು ದಿಂಗಾಲೇಶ್ವರ ಅವರ ಸಾನ್ನಿಧ್ಯದಲ್ಲಿ ಕರೆದಿದ್ದಾಗಿದೆ. ಹತ್ತೊಂಬತ್ತನೇ ತಾರೀಕಿಗೆ ನಾವೆಲ್ಲ ಸ್ವಾಮೀಜಿ ಸುಮಾರು ಐದಾರು ನೂರು ಮಂದಿ ಸ್ವಾಮೀಜಿಯವರೆಲ್ಲ ಸೇರಿ ಸಮಾಜದ ಗೊಂದಲವನ್ನು ದೂರ ಮಾಡೋದಕ್ಕಾಗಿ ಒಂದು ಜಾಗೃತಿಯನ್ನು ಮೂಡುವ ಸಲುವಾಗಿ ಈ ಸಮಾವೇಶ ಮಾಡ್ತಾಯಿದ್ದೀವಿ. ಆ ಪೂರ್ವಭಾವಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇವೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಶಿವಯೋಗ ಮಂದಿರ ಸಂಸ್ಥೆಯ ಉಪ
ಪೂಜ್ಯ ಸ್ವಾಮೀಜಿಗೆ ನಮಸ್ಕಾರ. ಅದೇ ಪ್ರಕಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳು. ಬಹಳ ದೊಡ್ಡ ಕುಟ್ರ ನಡ್ತಾ ಇದ್ದು, ಲಿಂಗಾಯತ ಧರ್ಮ ಅಂದು ಸ್ವತಂತ್ರ ಧರ್ಮ ಮಾಡಬೇಕೆಂದು ಒಂದು ಸ್ವಲ್ಪ ವ್ಯಕ್ತರು ಜನರು ಇದು ಕುಟ್ರ, ಇದರಿಂದ ಬಹಳ ದೊಡ್ಡ ಕುಟ್ರ ಇತ್ತು. ನಾವೆಲ್ಲರೂ ವೀರಶೈವ ಲಿಂಗಾಯತೆ ಇದೇ ಒಂದೇ ಪರಂಪರಾ ನಡೀತಾ ಇದ್ದದು. ಸ್ವ ಮತ್ ವೀರಶೈವ ವೀರಶೈವ ಅಂದು ಮರಿ ಕುಮಾರಸ್ವಾಮಿಗಳು ಮಾಡಿರ್ತಕ್ಕಂಥ, ಕುಮಾರಸ್ವಾಮಿ ಮೇಲೆ ಮಾಡಿರ್ತಕ್ಕಂಥ ಬಹಳ ದೊಡ್ಡದು. ಅದಕ್ಕಾಗಿ ನಾವೆಲ್ಲರೂ ಸ್ವಾಮಿಗಳು ಗುರು ವಿರಕ್ತರ ಎಲ್ಲರೂ ಒಂದೇ ಅಂದು, ಎಲ್ಲರೂ ಸಾಮರಸ್ಯ ಎಲ್ಲ ವೀರಶೈವ ಲಿಂಗಾಯತಂದು ನಾವೆಲ್ಲರೂ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು ಎಲ್ಲ ಸ್ವಾಮಿಗಳು ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಐದಾರು ನೂರ ಸ್ವಾಮಿಗಳು ಇಲ್ಲಿ ಮತ್ತ ಒಂದು ಲಕ್ಷಾಂತರ ಜನಗಳು ಎಲ್ಲರೂ ಬಂದು ನಾವೆಲ್ಲ ವೀರಶೈವ ಲಿಂಗಾಯತಂದು ಎಲ್ಲರಿಗೆ ಜನರಿಗೆ ತಿಳಿಸಬೇಕೆಂಬ ಉದ್ದೇಶದಿಂದ ಈರೋಜು ಪತ್ರಿಕಾಗೋಷ್ಠಿ ಸಮಾವೇಶ ಮಾಡೋದು.
ಷಡ್ಯಂತ್ರ ಅಂದ್ರಲ್ಲ, ಯಾರು ಷಡ್ಯಂತ್ರ ಮಾಡಿದಾರೆ?
ಈಗ ನಾ ಹೇಳಿದ್ನಲ್ಲ ನಿಮಗೆ, ಅಂದರೆ ಸಮಾಜವನ್ನು ಇಬ್ಬಾಗ ಮಾಡುವಂಥದ್ದೇ ಅವ್ರ ಷಡ್ಯಂತ್ರ. ಸಮಾಜ ಯಾವಾಗಲೂ ಒಂದಾಗಿರಬಾರ್ದು. ಯಾಕಂದರೆ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರು ಒಂದಾದರು ಅಂತಂದರೆ ಬಹುಶಃ ಅವ್ರು ಬಹಳ ಗಟ್ಟಿಗರಾಗ್ತಾರೆ. ಅವ್ರನ್ನ ಈ ಮೂಲಕ ದುರ್ಬಲರನ್ನು ಮಾಡಬೇಕು ಅಂತಕ್ಕಂಥದ್ದು. ಬಸವಣ್ಣನವರು ಎಲ್ಲೂ ಕೂಡ ಸಮಾಜವನ್ನು ಒಡೆದಾಳುವ ಕೆಲಸವನ್ನು ಮಾಡಲಿಲ್ಲ. ಎಲ್ಲ ಸಮಾಜಗಳನ್ನು ಒಂದು ಮಾಡುವಂಥ ಕೆಲಸವನ್ನು ಬಸವಣ್ಣನವರು ಮಾಡಿದರೆ ಹೊರತಾಗಿ ಇವರೇನು ಬಸವಣ್ಣನವರ ಹೆಸರಿನ ಮೇಲೆ ಸಮಾಜವನ್ನು ಒಡೆಯುವ ಕೆಲಸ ಮಾಡಕತ್ತಾರಲ್ಲ, ಒಂದು ವೇಳೆ ಇವತ್ತಿನ ಕಾಲಕ್ಕೆ ಏನಾದರೂ ಬಸವಣ್ಣವರಿದ್ರೆ ಇವ್ರನ್ನ ಓಡಾಡಿಸಿ ಒದೀತಿದ್ರು ಅನ್ನುವಂತಹ ಭಾವನೆ ನಮಗೆ ಬರ್ತಾ ಇದೆ.
ಕರೀತಾರ?
ಅಲ್ಲ, ಈಗ ಅವರು ಪ್ರತ್ಯೇಕ ಅನ್ನುವಂತಹ ಒಂದು ಮಾತನ್ನು ಅವರು ಬಳಸಿಬಿಟ್ಟಿರೋದ್ರಿಂದ ಅವರು ನಾವೇನು ಹೇಳಕ್ಕೆ ಇಚ್ಛಪಡ್ತೀವಿ ಅಂದ್ರೆ ಸಮಾಜವನ್ನು ಒಂದು ಮಾಡಲಿಕ್ಕೆ ನೀವು ಬರಬೇಕು ಅಂತ ನಾವು ಅವ್ರಿಗೆ ಹೇಳ್ತೀವಿ.
ಅವ್ರು ಬರ್ತಾರೆ.
ಆದ್ರೆ ಅವ್ರು ಬರುವಂಥ ಮನಸ್ಥಿತಿ ಒಳಗಿಲ್ಲ. ಯಾಕಂದ್ರೆ ಅವರು ಒಡೆಯುವಂಥ ಮನಸ್ಥಿತಿ ಒಳಗಿರೋದ್ರಿಂದ ಕೂಡುವಂಥ ಮನಸ್ಥಿತಿ ಒಳಗೆ ಅವ್ರು ಬರ್ತಾರ ಅನ್ನುವಂಥ ನಂಬಿಕೆ ನಮಗಿಲ್ಲ. ಯಾಕಂತಂದ್ರೆ ಅವರಲ್ಲಿ ಗೊಂದಲಗಳಿದಾವ, ಅವರಲ್ಲಿ ಸ್ಪಷ್ಟತೆ ಅಂತಕ್ಕಂಥದ್ದು ಇಲ್ಲ. ಒಂದು ಕಡೆಗೆ ಸಂಶಯ ಏನು ಬರ್ತೈತಿ ಅಂತಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಹಿಂದೆ ಅವರು ಹೋರಾಟ ಮಾಡುವಾಗ ಯಾವ ಸರ್ಕಾರ ಇತ್ತು, ಈಗ ಮತ್ತೆ ಹೋರಾಟ ಪ್ರಾರಂಭ ಮಾಡಿದ್ರಲ್ಲ ಈಗ ಯಾವ ಸರ್ಕಾರ ಐತಿ ಅಂತಕ್ಕಂತಹದ್ದನ್ನು ನಾವು ವಿಚಾರ ಮಾಡಬೇಕು. ಆ ರೀತಿ ನಿಮ್ಮ ಪ್ರಶ್ನೆಗೆ ಸಂಶಯ ಬರುವಷ್ಟರ ಮಟ್ಟಿಗೆ ಅವರು ನಡ್ಕೊಳ್ತಾ ಇದ್ದಾರೆ.
ಅಂದ್ರೆ ನೇತೃತ್ವ ರಾಜಕಾರಣಿಗಳು ವಹಿಸ್ಕೊಂಡ್ರಂತಾರೆ ಇಂಡೈರೆಕ್ಟ್ ಆಗಿ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಮ ಈ ಕಾವ್ಯಲೋಕದ ರಾಜಕಾರಣಿಗಳು ವಹಿಸಿಕೊಂಡ್ರು ಅದರ ನೇತೃತ್ವನ.